ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಶಿಡ್ಲಘಟ್ಟ ನಗರದಲ್ಲಿ ದಿನಾಂಕ 12-1-2025ರಂದು ಹಿಂದೂ ರಾಷ್ಟ್ರ ಸೇನೆ ಹಾಗೂ ಸನಾತನ ಜನಸೇನಾ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಸ್ವಾಮಿ ವಿವೇಕಾನಂದರವರ 162ನೇ ಜನ್ಮದಿನದ ಪ್ರಯುಕ್ತ ರಾಷ್ಟ್ರೀಯ ಯುವ ದಿನ ಆಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ಮಾಜಿ ಶಾಸಕರು M Rajanna, DYSP K N Ramesh Kumar, ABVP ವಕೀಲರಾದ ರವೀಂದ್ರನಾಥ್, ಕಾಳಿಕಾಂಬ ಕಮ್ಮಟೇಶ್ವರ ದೇವಸ್ಥಾನದ ಅಧ್ಯಕ್ಷರು ಮುನಿರತ್ನಾಚಾರ್ ಹಾಗೂ ಹಿಂದೂ ರಾಷ್ಟ್ರ ಸೇನೆ ಜಿಲ್ಲಾಧ್ಯಕ್ಷರಾದ ಚೆಲುವರಾಜ್, ಸನಾತನ ಜನಸೇನಾ ಸೇವಾ ಟ್ರಸ್ಟ್ ಜಿಲ್ಲಾಧ್ಯಕ್ಷ ಬುಜ್ಜಿ ನಾಯಕ, ಅಸಂಘಟಿತ ಕಾರ್ಮಿಕರ ಸಂಘ ರಾಜ್ಯಾಧ್ಯಕ್ಷರು ನರೇಶ್ ಕೆ ಹಾಗೂ ಯುವ ಮುಖಂಡ ಭರತ್ ಜೆವಿ, ಶಿಕ್ಷಕರು ಪ್ರಕಾಶ್, ಅಕ್ಷರ ಕಾಲೇಜು ಪ್ರಾಂಶುಪಾಲರು, ಇನ್ನು ಚಿಂತಾಮಣಿ ತಾಲೂಕಿನ ಮುನಿರಾಜು, ಪಂಕಜ, ದಿವ್ಯಾ, ಪರಮೇಶ್ ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.